ಮಂಡ್ಯದಲ್ಲಿ rowdy ರಾಜಕೀಯ ಜೋರಾಗಿದೆ. silent sunila ಬಳಿಕ ರಾಜಕೀಯದತ್ತ ರೌಡೀಸ್ ಮುಖ ಮಾಡಿದ್ದಾರೆ. ಇಬ್ಬರು ಯುವ ರೌಡಿಗಳು ರಾಜಕೀಯಕ್ಕೆ ಬಂದಿದ್ದಾರೆ. ಮಂಡ್ಯದಲ್ಲಿ rowdy ರಾಜಕೀಯ ಜೋರಾಗಿದ್ದು ಇಬ್ಬರು ರೌಡಿಗಳು ಇದೀಗ ರಾಜಕೀಯಕ್ಕೆ ಬಂದಿದ್ದಾರೆ. silent sunila ಬಳಿಕ ಇದೀಗ ಯುವ ರೌಡಿಗಳು, ಅಂದ್ರೆ ಇತ್ತೀಚೆಗೆ ಯುವ ರೌಡಿಗಳು ರಾಜಕೀಯಕ್ಕೆ ಬಂದಿರುವಂತದ್ದು. ಮದ್ದೂರು ಠಾಣೆಯ rowdy sheeter ವರುಣ್ ಗೌಡ ಹಾಗೆ ಪ್ರಶಾಂತ್ ಮದ್ದೂರು ಶಾಸಕ ತಮ್ಮಣ್ಣ ನೇತೃತ್ವದಲ್ಲೇ ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಬಾಡೂಟ ಹಾಕಿಸಿ ನೂರಾರು ಯುವಕರ ಜೊತೆ ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಮದ್ದೂರು ಠಾಣೆಯ rowdy sheeter ವರುಣ್ ಗೌಡ, ಪ್ರಶಾಂತ್ ಇವರಿಬ್ರು ಕೂಡ ಮದ್ದೂರು ಶಾಸಕ ತಮ್ಮಣ್ಣ ನೇತೃತ್ವದಲ್ಲಿ ಪಕ್ಷ ಸೇರ್ಪಡೆಯಾಗಿರುವಂಥದ್ದು. ಬಾಡೂಟ ಹಾಕಿಸಿ ನೂರಾರು ಯುವಕರ ಜೊತೆ ಪಕ್ಷ ಸೇರ್ಪಡೆಯಾಗಿದ್ದಾರೆ.
ಯುವಕರ ಕಣ್ಮಣಿ, ಜನನಾಯಕರಾದಂಥ ಡಿ.ಸಿ. ತಮ್ಮಣ್ಣ ಅವರು, ಯುವಕರ ಆಶಾ ಕಿರಣ ನಮ್ಮ ಪ್ರವೀಣ್ ಅವರು ಅಧ್ಯಕ್ಷರು, ಅವ್ರಿಗೂ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ರೇಣು ಅವರು, ಬಸವೇಗೌಡರು ಎಲ್ಲರೂ ನಮ್ಮ ಹಾಗೆ
ನಾವು ದೃಶ್ಯಗಳಲ್ಲಿ ಗಮನಿಸಬಹುದು, ಈಗ ಚುನಾವಣಾ ಚಟುವಟಿಕೆಗಳು ಗರಿಗೆದರಿದ ನಂತರ ಈ silent sunila ಇವರೆಲ್ಲರ ವಿಚಾರಕ್ಕೆ ದೊಡ್ಡ ಮಟ್ಟದಲ್ಲಿ ಆಕ್ರೋಶ ವ್ಯಕ್ತ ಆಗ್ತಾ ಇತ್ತು. ಅಂದ್ರೆ ಈ ರಾಷ್ಟ್ರೀಯ ಪಕ್ಷಗಳು, ಪ್ರಮುಖ ಪಕ್ಷಗಳು ಈ rowdy ಶೀಟರ್ಗಳಿಗೆ ಮಣೆ ಹಾಕ್ತಾ ಇದೆ ಅಂತ. ಈಗ ಅದೇ ರೀತಿಯಾಗಿ ಮದ್ದೂರು ಠಾಣೆಯ rowdy sheeter ವರುಣ್ ಗೌಡ ಹಾಗೆ ಪ್ರಶಾಂತ್ ಅವರಿಬ್ಬರು ಕೂಡ ಜೆಡಿಎಸ್ ಪಕ್ಷವನ್ನ ಸೇರ್ಪಡೆಯಾಗಿದ್ದಾರೆ. ಶಾಲೆಗಳಿಗೆ ಬಂದ ಹಣದ ಮೇಲೆ ಶಿಕ್ಷಣ ಇಲಾಖೆ ಕಣ್ಣು. ರಸ್ತೆ ಅಗಲೀಕರಣಕ್ಕೆ ಶಾಲೆಗಳಿಗೆ ಸೇರಿದ ಭೂ ಸ್ವಾಧೀನ ಮಾಡಿಕೊಳ್ಳಲಾಗ್ತಾ ಇದೆ. ಭೂ ಸ್ವಾಧೀನಕ್ಕೆ ಪರಿಹಾರ ನೀಡಿದ್ದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಎಸ್ಡಿಎಂಸಿ ಖಾತೆಗೆ ಹಣ ಜಮೆ ಮಾಡಿತ್ತು ಹೆದ್ದಾರಿ ಪ್ರಾಧಿಕಾರ. ಜಿಲ್ಲೆಯ ವಿವಿಧ ಶಾಲೆಗಳಿಗೆ 64,24,000 ರೂಪಾಯಿ ಬಂದಿತ್ತು. ಎಲ್ಲಾ ಹಣವನ್ನ ತನ್ನ ಅಕೌಂಟ್ಗೆ ಈಗ ಶಿಕ್ಷಣ ಇಲಾಖೆ ಹಾಕಿಸ್ಕೊಂಡಿದೆ. ಎಲ್ಲಾ ಹಣವನ್ನ ತನ್ನ ಖಾತೆಗೆ ಶಿಕ್ಷಣ ಇಲಾಖೆ ಹಾಕಿಸ್ಕೊಂಡಿರುವಂಥದ್ದು. ಜಿಲ್ಲೆಯ ವಿವಿಧ ಶಾಲೆಗಳಿಗೆ 64,24,000 ರೂಪಾಯಿಯನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಕೊಟ್ಟಿತ್ತು. ಆದ್ರೆ ಈಗ ಶಿಕ್ಷಣ ಇಲಾಖೆಯವರು ಅಷ್ಟು ಹಣವನ್ನ ತನ್ನ ಖಾತೆಗೆ ಹಾಕಿಸ್ಕೊಂಡಿದ್ದಾರೆ. ಕಾಂಪೌಂಡ್, ಶೌಚಾಲಯ ನಿರ್ಮಾಣಕ್ಕೆ ತಯಾರಿ ಮಾಡ್ಕೊಳ್ತಿದ್ದಾರೆ. ಕೊಠಡಿಗಳ ದುರಸ್ತಿ ಮಾಡಿಸಲು ನಿರ್ಧರಿಸಿದ್ದಾರೆ. ಎಸ್ಡಿಎಂಸಿಗಳು ಇದೀಗ ಹಣ ಪಡ್ಕೊಂಡ ಇಲಾಖೆ ವಿರುದ್ಧ ಗರಂ ಆಗಿರುವಂಥದ್ದು. ಚಾಮರಾಜನಗರ ತಾಲೂಕಿನ ಅಟ್ಟುಗೂಳಿಪುರ, ಮಂಗಲ, ಯಳಂದೂರು ತಾಲೂಕಿನ ಕಂದಹಳ್ಳಿ ಹಾಗೂ ಯರಿಯೂರು ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ ಈ ಹಣವನ್ನ ನೀಡಲಾಗಿತ್ತು. ಎಸ್ಡಿಎಂಸಿಗಳ ನಿರ್ಧಾರಕ್ಕೆ ತಣ್ಣೀರೆರಚಿದೆ ಶಿಕ್ಷಣ ಇಲಾಖೆ. ಆದರೆ ಶಾಲಾ ಅಭಿವೃದ್ಧಿ ಕಾಮಗಾರಿಗಳಿಗೆ ಎಸ್ಡಿಎಂಸಿಗಳು ಕ್ರಿಯಾಶೀಲ ಯೋಜನೆ ಸಲ್ಲಿಸಿದ್ರೆ ಶಿಕ್ಷಣ ಇಲಾಖೆಯ ಆಯುಕ್ತರೇ ಕಳುಹಿಸಿ ಅಗತ್ಯ ಅನುದಾನ ಕೊಡಿಸ್ತೇವೆ ಅಂತಿದ್ದಾರೆ ಡಿಡಿಪಿಐ.
ನಮ್ಮ ಸ್ಕೂಲ್ ಮುಂಭಾಗ ಇದ್ದ ಸುತ್ತುಗೋಡೆನ NHನವರು ಅಗಲೀಕರಣ ಮಾಡೋ ಒಡೆದಾಕಿದ್ರು. ಅದಕ್ಕೆ 2020ರಲ್ಲಿ ಅನುದಾನವನ್ನು ಬಿಡುಗಡೆ ಮಾಡಿದ್ರು. 4,61,000 ಚಿಲ್ಲರನ್ನು ಬಿಡುಗಡೆ ಮಾಡಿದ್ರು. ಬಿಡುಗಡೆ ಆದ ಹಣ SDMC ಖಾತೆಗೆ ಜಮಾ ಆಯಿತು. ಶಿಕ್ಷಣ ಇಲಾಖೆಯವರು ಕಮಿಷನರು ಹಣ ವಾಪಸ್ ಕೊಡಿ ಅಂತ ಏನು ಇವ್ರಿಗೆ ಪತ್ರ ಬರೆದು ತುರ್ತಾಗಿ ಹಣ ವಾಪಸ್ ತಗೊಂಡಿದ್ದಾರೆ. ಅವ್ರಿಗೆ ತಗೊಳಕ್ಕೆ ಏನು ಅಧಿಕಾರ ಇದೆ? ನಮ್ಮ ಶಾಲಾ ಅಭಿವೃದ್ಧಿಗೆ ಬಂದಂಥ ಶಾಲಾ ಅಭಿವೃದ್ಧಿ ಸಮಿತಿಗೆ ಇರ್ತಕ್ಕಂಥ ಅಕೌಂಟ್ಲಿ ಇರ್ತಕ್ಕಂಥ ಹಣನ ಅವರು ವಾಪಸ್ ತಗೊಳಕ್ಕೆ ಅವ್ರಿಗೆ ಯಾವ ಅಧಿಕಾರ ಇದೆ, ಯಾವ ಮಾನದಂಡದ ಮೇಲೆ ತಗೊಂಡಿದ್ದಾರೆ ಅಂತ ನಮಗೆ ಈಗ ತುರ್ತಾಗಿ ನಮ್ಮ ಶಾಲಾ ಅಭಿವೃದ್ಧಿಗೆ ಕಾಂಪೌಂಡು ಮತ್ತು ಮೇಲ್ಛಾವಣಿ ಆಗಬೇಕಾಗಿದೆ. ಅನುದಾನ ವಾಪಸ್ ತುರ್ತಾಗಿ ಬರಬೇಕು, HM ವರ್ಗಾವಣೆ ಆಗಬೇಕು.
ಸರ್, ರಾಷ್ಟ್ರೀಯ ಹೆದ್ದಾರಿ ಭೂ ಸ್ವಾಧೀನಕ್ಕೆ ಸಂಬಂಧಪಟ್ಟಂಥ ಪರಿಹಾರ ಮೊತ್ತವನ್ನು ಸರ್ಕಾರಕ್ಕೆ ಜಮೆ ಮಾಡಬೇಕು ಅಂತ ನಮಗೆ ಮೇಲಧಿಕಾರಿಗಳಿಂದ ನಿರ್ದೇಶನ ಬಂದ ಇದರ ಪ್ರಕಾರ, ಆ ನಿರ್ದೇಶನದ ಪ್ರಕಾರ ಚಾಮರಾಜನಗರ ತಾಲೂಕಿನ ಮಂಗಳ, ಚಾಮರಾಜನಗರ ತಾಲೂಕಿನ ಅಟ್ಟಿಗುಳಿಪುರ, ಯಳಂದೂರು ತಾಲೂಕಿನ ಕಂದಳ್ಳಿ ಮತ್ತು ಯರಿಯೂರು 1ರಿಂದ ಒಟ್ಟು 64.24 ಲಕ್ಷಗಳನ್ನು ಸರ್ಕಾರಕ್ಕೆ ಜಮೆ ಮಾಡಿಸಿದ್ದೀವಿ ಸರ್. ಆ ಶಾಲೆಗಳಿಗೂ ಹೇಳಿದ್ವಿ, ಈ ಹಣವನ್ನು ಜಮೆ ಮಾಡಿದ ತಕ್ಷಣ ನಿಮ್ಮ ಶಾಲೆಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳನ್ನ ಎಸ್ಟಿಮೇಟ್ ಮಾಡಿಸ್ಕೊಟ್ರೆ ಅದನ್ನು ಸರ್ಕಾರಕ್ಕೆ ಕಳಿಸಿ ಅಪ್ರೂವಲ್ ತೊಗೊಂಡು ಇದಕ್ಕಿಂತ ಹೆಚ್ಚಿನ ಬೇಕಾದ್ರೂ ಕೊಡಿಸ್ತೀವಿ ಅಂತ ಹೇಳಿದ್ದೀವಿ ಸರ್. ಅದನ್ನು ಎಸ್ಟಿಮೇಟ್ ಬಂದಿಲ್ಲ, ಬಂದ ತಕ್ಷಣ ಕಳಿಸ್ಕೊಟ್ಟು ಅದನ್ನು ಅಪ್ರೂವ್ ಮಾಡಿಸ್ಕೊಡ್ತೀವಿ.
ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ನಂದೀಶ್, SDMCಗೆ ಕೊಟ್ಟಂತಹ ಹಣವನ್ನ ಈಗ ಶಿಕ್ಷಣ ಇಲಾಖೆ ತನ್ನ ಖಾತೆಗೆ ಹಾಕಿಸ್ಕೊಂಡಿದ್ಯಾಕೆ? ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಧಿಕಾರಿಗಳ ಕ್ಲಾರಿಫಿಕೇಶನ್ ಏನು, ಏನ್ ಹೇಳ್ತಿದ್ದಾರೆ?
ಸೌಮ್ಯ, ಸಾರ್ವಜನಿಕ ಶಿಕ್ಷಣ ಆಯುಕ್ತರು ಒಂದು ಪತ್ರವನ್ನು ಬರೆದಿದ್ದು, ಎಲ್ಲಾ DDPಗಳು, ರಾಜ್ಯದ ಎಲ್ಲಾ DDPಗಳಿಗೂ ಒಂದು ಪತ್ರವನ್ನು ಬರೆದು ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳ ಒಂದು ಭೂ ಸ್ವಾಧೀನ ಆಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನು ಪರಿಹಾರ ಹಣವನ್ನು ಕೊಟ್ಟಿರುತ್ತೆ, ಆ ಹಣವನ್ನು ತನ್ನ ಅಕೌಂಟ್ಗೆ ಒಂದು ಸಂಚಿತ ನಿಧಿಗೆ ಜಮೆ ಮಾಡಬೇಕು ಮತ್ತು ಏನು ಆ ಶಾಲೆಗಳಿಗೆ ಬೇಕಾಗಿದೆ ಕ್ರಿಯಾ ಯೋಜನೆ ಅದನ್ನು ತಯಾರಿಸಿ ಕಳಿಸಬೇಕು ಅನ್ನೋದು ಒಂದು ಪತ್ರವನ್ನು ಬರೆದಿದ್ರು. ಅದರಂತೆ ಚಾಮರಾಜನಗರ ಜಿಲ್ಲೆಯ 4 ಶಾಲೆಗಳು ಒಂದು ಆಸ್ತಿಯನ್ನ ಭೂ ಸ್ವಾಧೀನ ಪಡಿಸಿಕೊಂಡಿತ್ತು ಈ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ. ಸುಮಾರು 64 ಲಕ್ಷ ರೂಪಾಯಿಗಳನ್ನ ಪರಿಹಾರವಾಗಿ ಕೊಟ್ಟಿತ್ತು. ಇದೆಲ್ಲ SDMC ಅಕೌಂಟ್ಗಳಲ್ಲೇ ಇತ್ತು. ಆ SDMC ಇಲ್ಲಿ ಏನಾಗಿದೆ ಅಂದ್ರೆ SDMC ಸದಸ್ಯರು ಎಡವಿದ್ದಾರೆ. ತಕ್ಷಣ ಒಂದು ಅದಕ್ಕೆ ಒಂದು ಪ್ರಪೋಸಲ್ ಕಳಿಸಿ ನಮಗೆ ಶಾಲೆಗೆ ಈ ತರ ಮೂಲಭೂತ ಸೌಕರ್ಯ ಬೇಕಾಗಿದೆ, ಈಗ ನಾವೇ ಬಳಸ್ಕೋತೀವಿ, ಹಾಗಾಗಿ ಇದಕ್ಕೆ ಒಂದು ಶಾಲೆ ಒಂದು ಶೌಚಾಲಯ ಕಟ್ಟಬೇಕು ಅಥವಾ ಕಾಂಪೌಂಡ್ ಕಟ್ಟಬೇಕು, ಶಾಲಾ ದುರಸ್ತಿ ಮಾಡಬೇಕು ಅಂತ ಹೇಳಿ ಒಂದು ಪ್ರಪೋಸಲ್ ಕಳಿಸಿ ಅನುಮೋದನೆ ತಗೊಂಡು ಕೆಲಸ ಮಾಡ್ಬೇಕಾಯ್ತು. ಆದ್ರೆ ಅವ್ರು ತಡ ಮಾಡಿದ್ದಾರೆ. ಕಳೆದ 2020ರಲ್ಲಿ ಹಣ ಬಿಡುಗಡೆ ಆಗಿದೆ. ಈಗ 3 ವರ್ಷ ಕಳೆದು ಅವ್ರು ಬಳಸ್ಕೊಂಡಿಲ್ಲ. ಹಾಗಾಗಿ ಇಡೀ ಹಣ ಎಲ್ಲ ಅಮೌಂಟ್ ಅನ್ನ ಸಾರ್ವಜನಿಕ ಶಿಕ್ಷಣ ಇಲಾಖೆ ತನ್ನ ಅಕೌಂಟ್ಗೆ ಹಾಕ್ಸ್ಕೊಂಡಿದೆ. ಇದು SDMC ಏನು ಸದಸ್ಯರುಗಳಿದ್ದಾರೆ, ಅವರು ನಮ್ಮ ಅಧಿಕಾರವನ್ನು ಮೊಟಕುಗೊಳಿಸುವಂತ ಪ್ರಯತ್ನ ಇದು. ಹಾಗಾಗಿ ಇದು ನಮ್ಮನ್ನ ಕಡೆಗಣಿಸಿ ಇದೇ ತರ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಅವ್ರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಮಾರು 64 ಲಕ್ಷ ರೂಪಾಯಿ ವಾಪಸ್ ಮಾಡ್ಕೊಂಡಿದ್ರಿಂದ ನಮ್ಮ ಕೈಯಲ್ಲಿ ಇತ್ತು ಹಣ, ನಾವೇ ನಮಗೆ ಬೇಕಾದ ರೀತಿ ನಮ್ಮೂರ ಶಾಲೆಗಳನ್ನ ಅಭಿವೃದ್ಧಿ ಪಡಿಸೋದಾಯ್ತು. ಈಗ ನಾವು ಕ್ರಿಯಾಯೋಜನೆ ತಯಾರಿಸಿ ಅದಕ್ಕೆ ಆಯುಕ್ತರ DDPI ಕಳಿಸಿ DDPI ಇಂದ ಆಯುಕ್ತರಿಗೆ ಹೋಗಿ ಅವರು ಅನುಮೋದನೆ ಕೊಟ್ಟು ನಂತರ ನಮಗೆ ಟೆಂಡರ್ ಕರೆದು ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ನಮ್ಮಲ್ಲೇ ಇದ್ದ ಹಣವನ್ನ ಕಿಸ್ಕೊಂಡು ಈ ತರ ಮಾಡೋದು ಸರಿಯಿಲ್ಲ ಅಂತ ಆರೋಪ ಆಗಿದೆ ಅಂತ ಹೇಳುವುದು. ಸೌಮ್ಯ.
Thank you Nandish ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.